ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಹಿಂದೆ ಆರು ಮತ್ತು ಇಪ್ಪತ್ತೆರಡನೇ ಸಂಚಿಕೆಯಲ್ಲಿ ಗೌರಿಗೆ ಮಡಿಲನ್ನು ತುಂಬುವಂಥ ಹಾಡನ್ನು ಹಾಡಿದ್ದೆ, ನೀವೆಲ್ಲ ಕಲ್ತಿದ್ದೀರಿ. ಇವತ್ತು ಇಪ್ಪತ್ತ್ಮೂರನೇ ಸಂಚಿಕೆಯಲ್ಲಿ ನಾನು ದೇವಿಗೆ ಪ್ರಸಾದವನ್ನು ಕೇಳುವಂಥ, ದೇವಿಯನ್ನು ಪ್ರಸಾದಕ್ಕೆ ಕೊಡು ಅಂತ ಕೇಳುವಂಥ ಹಾಡನ್ನು ಹಾಡ್ತೀನಿ. ಇದು ದರ್ಬಾರಿ ಕಾನಡ ರಾಗದಲ್ಲಿದೆ, ಆದಿ ತಾಳದಲ್ಲಿದೆ. ಬರ್ಕೊಳ್ಳಿ, ಕಲ್ತ್ಕೊಳ್ಳಿ. ನೀಡೆ ಪ್ರಸಾದವನು ಶ್ರೀ ಮಹಾಲಕ್ಷ್ಮಿ, ನೀಡೆ ಪ್ರಸಾದವನು, ನೀಡೆ ಪ್ರಸಾದವ ಅಡಿಗಡಿಗೆ ನಮಿಪೆ, ನೀಡೆ ಪ್ರಸಾದವ ಅಡಿಗಡಿಗೆ ನಮಿಪೆ, ಮುಡಿದಿಹ ಹೂವನು ಬಿಡದೆ ಮಗೆ ಪಾಲಿಸೆ, ಮುಡಿದಿಹ ಹೂವನು ಬಿಡದೆ ಮಗೆ ಪಾಲಿಸೆ, ನೀಡೆ ಪ್ರಸಾದವನು ಶ್ರೀ ಮಹಾಲಕ್ಷ್ಮಿ, ನೀಡೆ ಪ್ರಸಾದವನು. ಬಾರಮ್ಮ ಭಕುತರ ನಿಧಿಯೇ, ತೋರಮ್ಮ ಕರುಣವ ಸಿರಿಯೇ, ನೀಡಮ್ಮ ಅಭಯವ ಸದಯೇ, ನೋಡಮ್ಮ ಪ್ರೇಮದಿ ಕರುಣಾಹೃದಯೇ, ನೋಡಮ್ಮ ಪ್ರೇಮದಿ ಕರುಣಾಹೃದಯೇ, ನೀಡೆ ಪ್ರಸಾದವನು ಶ್ರೀ ಮಹಾಲಕ್ಷ್ಮಿ, ನೀಡೆ ಪ್ರಸಾದವನು. ಭಕುತರ ಮನದಲ್ಲಿ ಆನಂದ ಸೆಲೆಯಾಗಿ ಮುಕುತಿಯ ಮಾರ್ಗವ ತೋರುವ ಗುರುವಾಗಿ, ಭಕುತರ ಮನದಲ್ಲಿ ಆನಂದ ಸೆಲೆಯಾಗಿ ಮುಕುತಿಯ ಮಾರ್ಗವ ತೋರುವ ಗುರುವಾಗಿ, ಶಕುತಿಯ ನೀಡುವ ಧನ್ವಂತರಿಯಾಗಿ, ಭಕುತಿಯ ಸೇವೆಯ ಕರುಣಿಸುವರವಾಗಿ, ಭಕುತಿಯ ಸೇವೆಯ ಕರುಣಿಸುವರವಾಗಿ, ನೀಡೆ ಪ್ರಸಾದವನು ಶ್ರೀ ಮಹಾಲಕ್ಷ್ಮಿ, ನೀಡೆ ಪ್ರಸಾದವನು.
ಎಂದು ಇರಲೆ ಮಗೆ ಮಂಗಳ ದ್ರವ್ಯವು ಮುಂದೆಯು ಒದಗಲಿ ಮುತ್ತೈದೆ ತನವು. ಎಂದು ಇರಲೆ ಮಗೆ ಮಂಗಳ ದ್ರವ್ಯವು ಮುಂದೆಯು ಒದಗಲಿ ಮುತ್ತೈದೆ ತನವು. ಎಂದಿಗೂ ಸಿಗುತ್ತಿರಲಿ ಸೇವಾ ಸೌಭಾಗ್ಯವು, ಎಂದಿಗೂ ಸಿಗುತ್ತಿರಲಿ ಸೇವಾ ಸೌಭಾಗ್ಯವು. ಶಾರದೆ ಸನ್ನುತೆ ನೀನೊಲಿಯೆ ಚಂದವು, ಶಾರದೆ ಸನ್ನುತೆ ನೀನೊಲಿಯೆ ಚಂದವು. ನೀಡೆ ಪ್ರಸಾದವನು ಶ್ರೀ ಮಹಾಲಕ್ಷ್ಮಿ ನೀಡೆ ಪ್ರಸಾದವನು. ನೀಡೆ ಪ್ರಸಾದವ ಅಡಿಗಡಿಗೆ ನಮಿಪೆ, ನೀಡೆ ಪ್ರಸಾದವ ಅಡಿಗಡಿಗೆ ನಮಿಪೆ. ಮುಡಿದಿಹ ಹೂವನು ಬಿಡದೆ ಮಗೆ ಪಾಲಿಸೆ, ಮುಡಿದಿಹ ಹೂವನು ಬಿಡದೆ ಮಗೆ ಪಾಲಿಸೆ. ನೀಡೆ ಪ್ರಸಾದವನು ಶ್ರೀ ಮಹಾಲಕ್ಷ್ಮಿ ನೀಡೆ ಪ್ರಸಾದವನು ಅಮ್ಮ ನೀಡೆ ಪ್ರಸಾದವನು.